Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ ಹತ್ತು ಕೇಳುವ ಮುನ್ನ ಇಲ್ಲಿಯವರೆಗೆ ಸುತ್ತೂ ಹಳ್ಳಿಯಲ್ಲಿನ ವಿದ್ಯಾವಂತರು ಸರ್ಕಾರಿ ಕೆಲಸಗಳಲ್ಲಿರುವವರನ್ನು ಗುರುತಿಸಿ ಹಳ್ಳಿಗಳ ಅಭಿವೃದ್ಧಿಗೆ ಅವರಿಂದ ಏನು ಸಹಾಯ ಮಾಡಲು ಸಾಧ್ಯವೋ ಅದನ್ನು ಮಾಡಿಸಲು ಅನೇಕರನ್ನು ಪಂಚಾಯಿತಿಗೆ ಆಹ್ವಾನಿಸಲಾಯಿತು. ಎಲ್ಲ ಜನರೂ ನಮ್ಮ ಹಳ್ಳಿಗೂ ಎಲ್ಲ ಸೌಲಭ್ಯ ಬೇಕೆಂದು ಗಲಭೆ ಎಬ್ಬಿಸಿದ್ದರಿಂದ ಕೋಪಗೊಂಡ ಪಟೇಲರು ಶುಭಳೇ ಇದಕ್ಕೆಲ್ಲ ಮೂಲ ಕಾರಣ ಎಂದು ದೂಷಿಸಿದ್ದರು. ಯಾರು ಏನೇ ಗಲಭೆ ಮಾಡಿದರೂ ಸರ್ಕಾರಿ ಅಧಿಕಾರಿ ರೇವಣ್ಣನವರು ಎಲ್ಲ ಹಳ್ಳಿ ಮುಖಂಡರನ್ನು ಕೂರಿಸಿ ಸಮಾಧಾನದಿಂದ ತಿಳಿಸಿ ಹೇಳಿದ್ದರು.
ಆವತ್ತು ಪಂಚಾಯಿತಿಗೆ ಅನೇಕ ಸರ್ಕಾರಿ ಅಧಿಕಾರಿಗಳನ್ನು ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಕೇಳಲಿಕ್ಕೆ ಕರೆಸಿದ್ರು. ಅದಕ್ಕೆ ಮೊದಲು ರೇವಣ್ಣನವರು ಅಲ್ಲಿಗೆ ಬಂದಿದ್ದ ಮಾದೇಗೌಡರನ್ನ ಕೂರಿಸಿ, ನೀವು ನಿಮ್ಮ ಹಳ್ಳಿಯಲ್ಲಿ ಸ್ಥಳ ಕೊಡೋಕ್ಕೆ ನಿಮಗೇನು ಅನುಕೂಲ ಬೇಕು ಹೇಳಿ ಮಾಡಿಕೊಡ್ತೀವಿ. ನಿಮ್ಮ ನಾರಾಯಣಪುರದಲ್ಲಿ ಈಗಾಗಲೇ ರೈಲ್ವೆ ನಿಲ್ದಾಣ ಇದೆ, ಅಲ್ಲಿ ರೈಲು ನಿಲ್ಲುವಂತೆ ಮಾಡ್ತೀವಿ. ಕನ್ನಮಂಗಲದಿಂದ ವಾರದ ಸಂತೆನ ನಾರಾಯಣಪುರದ ಹುಣಸೆ ತೋಪಿಗೆ ಬದಲಾಯಿಸ್ಕೊಡ್ತೀವಿ. ತರಕಾರಿ, ಹಣ್ಣು, ಇತರೆ ವಸ್ತುಗಳನ್ನು ಸಾಗಿಸೋರಿಗೆ ಇದರಿಂದ ಅನುಕೂಲ ಆಗುತ್ತೆ. ರಸ್ತೆಗೆ ಜಾಗ ಕೊಟ್ಟರೆ ರೈಲ್ವೆ ಹಳಿಯಿಂದ ಆ ಕಡೆಗಿರುವ ಅಕ್ಕನೂರು, ಕಲ್ಲೂರ ಜನಕ್ಕೂ ರಸ್ತೆ ಸೌಲಭ್ಯ ಸಿಗತ್ತೆ. ಈಗಿರುವ ರಸ್ತೆ ಬಳಸ್ದಾರಿ. ಸಣ್ಣ ಕೆರೆಯ ಮೇಲೆ ಸೇತುವೆ ಕಟ್ಟಿ ಭಿನ್ನಮಂಗಲಕ್ಕೆ ಬರುವಂತೆ ಮಾಡಿದ್ರೆ ದೂರವೂ ಕಡಿಮೆಯಾಗಿ ಊರು ಬೇಗ ಸೇರಬಹುದು. ಆಗ ಅಕ್ಕನೂರು, ಕಲ್ಲೂರುವರೆಗೂ ಬಸ್ಸಿನ ಸೌಲಭ್ಯಗಳನ್ನು ವಿಸ್ತರಿಸ್ತೀವಿ. ಹಳ್ಳಿಗಳ ನಾನಾ ಸಮಸ್ಯೆ ಒಂದೊಂದಾಗಿ ಪರಿಹರಿಸೋಣ. ಅದಕ್ಕೆಲ್ಲ ಇಚ್ಛಾಶಕ್ತಿಯ ಅವಶ್ಯಕತೆ ಇದೆ. ಯುವಕರ ಶಕ್ತಿ, ಹಿರಿಯರ ಅನುಭವ, ಇದನ್ನೆಲ್ಲ ನೀವು ಒಗ್ಗಟ್ಟಿನಿಂದ ಬೆಂಬಲ ನೀಡಿದ್ರೆ ಸಾಧಿಸಬಹುದು.
ರೇವಣ್ಣನವರು ಮಾದೇಗೌಡರಿಗೆ ಎಷ್ಟೇ ತಾಳ್ಮೆಯಿಂದ ಹೇಳಿದ್ರು ನಾರಾಯಣಪುರದ ಮಾದೇಗೌಡರು, ಇದೆಲ್ಲ ಬಾಯಿ ಮಾತು, ಈ ಕೆಲಸ ಎಲ್ಲ ಆಗೋ ಹೊತ್ತಿಗೆ ನನ್ನ ಮೊಮ್ಮಗ ಮುದುಕ ಆಗಿರ್ತಾನೆ, ನೀವು ನಿಮ್ಮ ಈಗಿರೋ ಜಾಗದಲ್ಲಿ ಎಷ್ಟು ದಿನ ಇರ್ತೀರಿ, ನೀವು ಹೋದರೆ ಮುಂದೆ ಬರೋರು ಮಾಡ್ತಾರೆ ಅಂತ ಏನು ನಂಬಿಕೆ? ರೈಲ್ವೆ ಲೈನ್ಗೆ ಜಾಗ ಕೊಟ್ಟಾಗ ನಿಲ್ದಾಣ ಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ರು, ನಿಲ್ದಾಣನೂ ಕಟ್ಟಿಸಿದ್ರು. ಹತ್ತು ವರ್ಷ ಆಯಿತು, ರೈಲ್ ಮಾತ್ರ ನಿಲ್ಲಿಸಲಿಲ್ಲ. ಏನು ಮಾಡಿದ್ದಾರೆ? ನಾವು ಹೋಗಿ ಎಷ್ಟು ಸಾರಿ ಮನವಿ ಪತ್ರ ಸಲ್ಲಿಸಿದ್ದು, ಇದುವರೆಗೆ ಅದನ್ನು ಗಣನೆಗೆ ತಗೊಂಡೋರೇ ಇಲ್ಲ. ಇನ್ನೂ ಆಗುತ್ತೆ ಅನ್ನೋ ನಂಬಿಕೆ ನಮಗೆ ಎಲ್ಲಿಂದ ಬರಬೇಕು? ಪ್ರತಿ ಎಲೆಕ್ಷನ್ ಟೈಮ್ನಾಗೆ ನೀವು ಕೊಡೋ ಭರವಸೆ ನಂಬಿಕೊಂಡು ನೀವು ಹೇಳ್ದಂಗೆಲ್ಲ ಮಾಡಿದ್ದಾಯಿತು. ಕೆರೆಯಿಂದ ದೂರ ಇರೋ ನಾರಾಯಣಪುರ, ಕಲ್ಲಳ್ಳಿ, ಅಕ್ನೂರು ಆರು ತಿಂಗಳು ಕುಡಿಯೋಕ್ಕೆ ಒಂದು ಕೊಡ ನೀರಿಗೆ ಹೆಣ್ಮಕ್ಳು ಪ್ರತಿದಿನ ಮೂರು ನಾಲ್ಕು ಕಿಲೋಮೀಟ್ರ್ ನಡಿಬೇಕು. ಎಲ್ಲ ಮಕ್ಕಳು ಸ್ಕೂಲ್ ಕಾಣಬೇಕು ಅಂದರೆ ಮಳೆ ಗಾಳಿ ಬಿಸಿಲು ಅಂದೇ ನಾಲ್ಕು ಕಿಲೋಮೀಟ್ರ್ ನಡಿಬೇಕು. ಶಾಲೆಗೆ ಹೋದರೂ ಮೇಷ್ಟ್ರೇ ಇಲ್ಲ ಅಲ್ಲಿ. ಯಾವ ಕಾಲ ಆಯಿತು ಮೇಷ್ಟ್ರುಗಳು ಬಂದು. ಆ ಶಾಲೆ ಮಾಡು ಸೋರೋದನ್ನು ಸರಿ ಮಾಡಿಸೋಕೆ ಪಂಚಾಯ್ತಿಗಾಗಿಲ್ಲ. ಯಾರಾದರೂ ಆಸ್ಪತ್ರೆ ಡಾಕ್ಟ್ರು ಕಾಣಬೇಕು ಅಂದರೆ ಪೇಟೆಗೆ ಹೋಗಬೇಕು. ಗ್ರಾಮೀಣ ಉದ್ಯೋಗದ ಯೋಜನೆಯಡಿ ಯಾವ ಹಳ್ಳಿ ಯುವಕನಿಗೆ ಎಷ್ಟು ಕೆಲಸ ಕೊಟ್ಟಿದ್ದೀರಿ? ಕುಡಿಯೋಕ್ಕೆ ಒಂದು ಕೊಡ ನೀರು, ಒಂದು ಮನೆಗೆ ಒಂದು ವಿದ್ಯುತ್ ದೀಪ ಇಲ್ಲದ ಎಷ್ಟೋ ಮನೆಗಳು ಈ ನಮ್ಮ ಹಳ್ಳೀಲೇ ಈಗಲೂ ಇದ್ದಾವೆ. ಇಲ್ಲಿರೋರೆಲ್ಲ ರೈತಾಪಿ ಜನರೇ. ಕೃಷಿ ಭೂಮಿನೆಲ್ಲ ಬೇರೆದಕ್ಕೆ ಬಳಕೆ ಮಾಡಿದ್ರೆ ಕೃಷಿಗೆ ಉಳುಗಾಲ ಎಲ್ಲಿ? ಬೇಸಾಯ ಮಾಡೋರಿಗೆ ಯಾವ ಬೀಜ, ಯಾವ ಗೊಬ್ಬರ, ಹವೆ, ಮಣ್ಣು, ಕೊಯ್ಲು, ಸಂಗ್ರಹ ಎಲ್ಲ ಗೊತ್ತಿದೆ. ಆದರೆ ನಾವು ಬೆಳೆದ ಬೆಳೆಗೆ ಬೆಲೆ ಮಾತ್ರ ಗೊತ್ತಿಲ್ಲ. ಕೃಷಿ ಉತ್ಪನ್ನಗಳ ಬೆಲೆನ ಕೃಷಿ ಕಷ್ಟ ಸುಖ ಗಾಳಿ ಗಂಧ ಗೊತ್ತಿಲ್ಲದವರು ನಿರ್ಧರಿಸ್ತಾರೆ. ಯಾವ ದಿನ ನಮ್ಮ ಕೈಯಲ್ಲಿ ಬಿತ್ತಲು ಹಿಡಿದಿರೋ ಬೀಜದ ಬೆಳೆಯ ಬೆಲೆ ಬಿತ್ತುವಾಗಲೇ ನಮಗೆ ಗೊತ್ತಾಗುತ್ತೋ ಆಗ ಮಾತ್ರ ರೈತ, ದೇಶ ಎರಡು ಉದ್ಧಾರ ಆಗಕ್ಕೆ ಸಾಧ್ಯ. ಸರ್ಕಾರ ರೈತರಿಗೆ ಸಾಲ ಮನ್ನಾ, ಸಬ್ಸಿಡಿ ಏನೇನೋ ಆಸೆ ತೋರಿಸೋ ಬದಲು ಅವನು ಬೆಳೆದ ಬೆಳೆಗೆ ಬೆಲೆ ನಿರ್ಧಾರ ಮಾಡೋ ಅಧಿಕಾರ ನೀಡಲಿ. ಆಗ ಮಾತ್ರ ರೈತ ನೆಲದಲ್ಲಿ ಉಳಿತಾನೆ. ಇವತ್ತು ಕೃಷಿಯಿಂದ ಯುವ ಪೀಳಿಗೆ ವಿಮುಖವಾಗಕ್ಕೆ ಬಲವಾದ ಕಾರಣ ಅವೈಜ್ಞಾನಿಕ ಕೃಷಿ ನೀತಿ, ಅಸಮರ್ಪಕ ಬೆಲೆ, ಭೀಕರ ಬರಗಾಲ. ನಾವು ಹೇಳ್ದಂತೆ ರೈತರಿಗೆ ಅಧಿಕಾರ ಕೊಟ್ಟು ನೋಡಿ, ಶ್ರಮ ಶ್ರದ್ಧೆಯಿಂದ ತನ್ನ ಮುಂದಿರುವ ಕಲ್ಲು ಮುಳ್ಳಿನ ಹಾದಿಯನ್ನೇ ದೇಶದ ಉನ್ನತಿಗೆ ಹೆದ್ದಾರಿಯನ್ನಾಗಿ ರೈತ ಬದಲಾಯಿಸಬಲ್ಲ. ಸರ್ಕಾರ ಎಲೆಕ್ಷನ್ನು, ಜಾತಿ ಎಲ್ಲ ಗಮನದಲ್ಲಿಟ್ಕೊಂಡು ಏನೋ ಮಾಡ್ತಲೇ ಇರುತ್ತೆ. ಎಲ್ಲ ಭರವಸೆ ಕೇಳಿ ಕೇಳಿ ರೋಸ್ ಹೋಗಿದ್ದೀವಿ. ನಾವು ಜಾಗ ಕೊಡಲ್ಲ, ನೀವು ಹೇಳಿದ್ದಕ್ಕೆಲ್ಲ ಒಪ್ಪೋಕೆ ನಾವು ಕಿವಿ ಮೇಲೆ ಹೂ ಮಡಿಕೊಂಡಿಲ್ಲ. ಮಾದೇಗೌಡರು ಒರಟಾಗಿ ಬಿರುಸಾಗಿ ಹೇಳಿ ಅವರ ಹಿಂಬಾಲಕರ ಜೊತೆಗೆ ಎದ್ದು ಹೊರಟೇ ಹೋದರು.
ಹತ್ತು ಹಳ್ಳಿಗೆ ಜಾತಿ ಆಧಾರವಾಗಿ ಐದು ನಾಯಕರು ಹುಟ್ಕೊಂಡಿದ್ರು. ರಾಜಕೀಯ ಗುಂಪುಗಾರಿಕೆಯಿಂದ ಒಗ್ಗಟ್ಟಿಲ್ಲದೆ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗುವ ಲಕ್ಷಣಗಳೇ ಇರಲಿಲ್ಲ. ಅಂತಹ ಸಮಯದಲ್ಲೂ ಶುಭ ಮಾದೇಗೌಡರ ಹಿಂದೆ ಓಡಿದ್ಲು. ಅವಳು ಸ್ವಲ್ಪ ದೂರದಲ್ಲಿ ಅವರೊಂದಿಗೆ ಓಡಿ ಓಡಿ ಮಾತಾಡ್ತಾ ಇರೋದು ಎಲ್ರಿಗೂ ಕಾಣಿಸ್ತಿತ್ತಾಗಲಿ ಏನೂ ಕೇಳಿಸ್ತಾ ಇರಲಿಲ್ಲ. ಪಟೇಲರು ರೇವಣ್ಣ ಅವ್ರನ್ನ ಕುರಿತು, ಈಗ ಸದ್ಯದ ಪರಿಸ್ಥಿತಿಲಿ ಯಾವ ಅಭಿವೃದ್ಧಿನೂ ಸಾಧ್ಯ ಇಲ್ಲ, ಎಲ್ಲರೂ ಕಿತ್ತಾಟ ಹೊಡೆದಾಟದಂಚಿಗೆ ಬಂದು ನಿಂತಿದ್ದಾರೆ, ಇವ್ರಿಗೆಲ್ಲ ಅನುಕೂಲ ಮಾಡಿದಷ್ಟು ಅಹಂಕಾರ ಹೆಚ್ಚಾಗತ್ತೆ, ಈಗಿರೋ ಹಾಗೆ ಇರಲಿ ಬಿಡಿ, ಸಮಸ್ಯೆಯಲ್ಲಿ ಬದುಕೋದು ಎಲ್ರಿಗೂ ಅಭ್ಯಾಸ ಆಗೋಗಿದೆ ಅಂದರು. ರೇವಣ್ಣ, ಇರಿ ಪಟೇಲ್ರೇ, ಆ ಹುಡುಗಿ ಮಾತಾಡ್ತಾ ಇದ್ದಾಳಲ್ವಾ, ಅವ್ರು ಹಿಂದಿರುಗಿ ಬಂದರೂ ಬರಬಹುದು, ತಾಳ್ಮೆ ಕಳೆದುಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ. ಅವರು ಶುಭಳ ಬಗೆಗೆ ಭರವಸೆ ಮಾತಾಡಿದ್ದು ಮಂಜೇಶನಿಗೂ ಹಿಡಿಸ್ಲಿಲ್ಲ, ಪಟೇಲ್ರಿಗೂ ಹಿಡಿಸ್ಲಿಲ್ಲ. ಆ ಹುಡುಗಿ ಮಾತಾಡಿದ್ರೆ ಏನಾಗ್ಬಿಡುತ್ತೆ? ಅವಳು ಬಂದಾಗ್ನಿಂದ ಎಲ್ಲರನ್ನೂ ಎತ್ಕಟ್ಟಿದ್ದೇ ಆಯಿತು. ಯಾರು ಉದ್ಧಾರ ಆದವರು? ಕಲ್ಲೂರಿನ ದಾಸಪ್ಪಂಗೆ ಹಂದಿ ಕೊಡಿಸಿ ವರ್ಷ ಆಯಿತು. ಆ ವಯ್ಯ ಏನು ಉದ್ಧಾರ ಆದ? ಕನ್ಮಂಗಲದ ಎಲ್ಲಾರ ಮನೆ ಬಚ್ಚಲ್ ನೀರು ಗಿಡಕ್ಕೆ ಹರಿಸಿ ಹೂ ಬೆಳೆಸಿ ಅಂತ ಏನೇನೋ ಸರ್ಕಸ್ ಮಾಡಿದ್ರಲ್ಲ, ಏನಾಯಿತು? ಬೆಟ್ಟಯ್ಯಂಗೆ ಮೇಕೆ ಕೊಡಿಸಿ ಅವನ ಮೊಮ್ಮಗಳಿಗೆ ಹೊಲಿಗೆ ಮಿಷಿನ್ ಕೊಡಿಸಿದ್ರಲ್ಲ, ಏನು ಉದ್ಧಾರ ಆಗೋದ್ರವರು? ದೇವನೂರು ದೇವಸ್ಥಾನದ ಹಿಂದಿನ ಕಲ್ಯಾಣಿನ ಸರಿ ಮಾಡಿಸ್ತೀನಿ ಅಂತ ಮೂರು ತಿಂಗಳಾಯಿತು, ಏನಾಯಿತು? ಆ ಕಲ್ಯಾಣಿಯಿಂದ ನೀರು ಹರಿಸಿ ದೇವಸ್ಥಾನದ ಭೂಮಿಲಿ ಬೆಳೆ ತೆಗೆದು ದೇವಸ್ಥಾನಕ್ಕೇ ಆದಾಯ ತರ್ತೀನಿ ಅಂದರು. ಏನು ಒಂದ ಎರಡ ಈ ಹಳ್ಳಿಗಳನ್ನ ಉದ್ಧಾರ ಮಾಡ್ತೀನಿ ಅಂದಿದ್ದು. ಕೃಷಿ ಇಲಾಖೆಯಿಂದ ಕೊಡಿಸಿದ ಬೀಜಗಳು ಮೊಳಕೆನೇ ಬರಲಿಲ್ಲ, ಇನ್ನೂ ಬೆಳೆದ ಸೌತೆಕಾಯೋ ಎಲ್ಲ ಕಹಿ. ಮಂಜೇಶ ಹೇಳ್ತಾನೇ ಹೋದ, ನಮ್ಮಪ್ಪ ರಾಜ್ನಂಗಿದ್ದೋರು, ಯಾರೂ ಎದುರು ನಿಂತು ಮಾತಾಡ್ತಲೇ ಇರಲಿಲ್ಲ. ಈಗ ಎಲ್ಲ ಹಳ್ಳಿಗರಿಗೆ ಹೇಳ್ಕೊಟ್ಟು ಎತ್ಕಟ್ಟಿರೋದು ಅವಳೇ. ತೊಟ್ಲು ತೂಗೋದು, ಮಗಿನ ಚಿವುಟೋದು ಎಲ್ಲ ಮಾಡ್ತಾವಳೆ. ಮೊದಲು ಆ ಒಮ್ಮನ್ನ ಈ ಊರು ಬಿಟ್ಟು ಕಳಿಸಿ, ಅಪ್ಪ ಎಲ್ಲರ ತಾವ ಮಾತಾಡಿ ಎಲ್ಲ ಸರಿ ಮಾಡ್ತಾರೆ. ನಮ್ಮಪ್ಪಂಗಿಂತ ಪ್ರಭಾವ ಇರೋರು ಯಾರಿದ್ದಾರೆ ಈ ಹತ್ತು ಹಳ್ಳೀಲಿ ಅಂದಿದ್ದ. ನಿಮ್ಮ ಕೈಯಲ್ಲಿ ಕಿಸ್ಯಾಕಾಗ್ನಿಲ್ಲ ಅಂತ ಆ ಹುಡುಗಿನ ಊರು ಬಿಡೋ ಅನ್ನೋದು ಯಾವ ನ್ಯಾಯ? ಹಿಂದಿನಿಂದ ಧ್ವನಿಯೊಂದು ತೇಲಿ ಬಂದಿತ್ತು. ಪಟೇಲ್ರ ಮುಖ ಕೋಪದಿಂದ ಕುದೀತಾ ಇತ್ತು. ಮಂಜೇಶ ಧ್ವನಿ ಬಂದತ್ತ ತಿರುಗಿ ಕೋಪದಿಂದ, ಬೇಸಾಯ ಕೈಲಿ ಕಿಸ್ಯಾಕಾಗ್ದಿದ್ರು ಒಂದು ವರ್ಷಕ್ಕೆ ಎಲ್ಲಾನು ಎತ್ಕಟ್ಟಿ ಈ ಪಾಟಿ ಗಬ್ಬೆಬ್ಸಿದಾಳೆ ಆ ಅಮ್ಮ, ಇನ್ನು ಹಿಂಗೆ ಬಿಟ್ಟರೆ ಊರಿನಲ್ಲಿ ನೆಮ್ಮದಿಯಾಗಿರೋದು ಹೆಂಗೆ? ಅವನು ಇನ್ನೂ ಏನನ್ನಾದರೂ ಹೇಳೋ ಮೊದಲೇ ಶುಭ ಮಾದೇಗೌಡ್ರನ್ನ ಸಮಾಧಾನ ಮಾಡಿ ಹಿಂದಕ್ಕೆ ಕರ್ಕೊಂಡು ಬರ್ತಾ ಇದ್ಲು. ಪಟೇಲರು ಶುಭಳನ್ನು ಪಂಚಾಯಿತಿ ಎದುರು ಬರುವಂತೆ ಕರೆದ್ರು.
ಶುಭಳಿಗೆ ಮಾತಾಡೋಕ್ಕೆ ಅವಕಾಶನೇ ಕೊಡದೆ, ನೋಡಮ್ಮ, ನೀನು ಬಂದಿದ್ದು ಈ ಹಳ್ಳಿಗೆ ಬೇಸಾಯ ಮಾಡ್ತೀನಿ ಅಂತ. ಆಗಿಂದ ನೀನು ಮಾಡಿರೋದು ಬರೀ ರಾಜಕೀಯ. ಎಲ್ಲ ಹಳ್ಳಿಗರಿಗೆ ಹೇಳ್ಕೊಟ್ಟು ಇಲ್ಲಿ ಕರ್ಕೊಂಬಂದಿರೋದು ಅವ್ರ ಮಾತುಗಳಲ್ಲೇ ಗೊತ್ತಾಗುತ್ತೆ. ಎಲ್ಲರೂ ಕಿತ್ತಾಟ ಹೊಡೆದಾಟದಂಚಿಗೆ ಬಂದು ನಿಂತಿದ್ದಾರೆ. ಯಾರಿಗೂ ಯಾರ ಮೇಲೂ ಗೌರವ, ಭಯ, ಭಕ್ತಿ ಇಲ್ಲ. ಯಾರ ಮಾತು ಯಾರು ತಾಳ್ಮೆಯಿಂದ ಕೇಳೋಕ್ಕೆ ಸಹಕರಿಸೋಕ್ಕೆ ಸಿದ್ಧರಿಲ್ಲ. ಈ ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ಅಭಿವೃದ್ಧಿ ಸಾಧ್ಯ ಇಲ್ಲ. ಅದಕ್ಕೆ ಉಳಿದಿರೋದು ಒಂದೇ ದಾರಿ, ಎಲ್ಲರೂ ಮೊದಲಿನ ಸ್ಥಿತಿಲೇ ಬದುಕಲಿ. ಅನುಕೂಲ ಮಾಡಿಕೊಡ್ತೀವಿ ಅಂದರೆ ಅಹಂಕಾರದ ಮಾತಾಡ್ತಾರೆ. ನೀನು ಪ್ರತಿಯೊಂದಕ್ಕೂ ಬಾಯಿ ಹಾಕಿ ಬರೋದು ಸರಿಯಲ್ಲ. ನೀನಿನ್ನೂ ತುಂಬ ಚಿಕ್ಕವಳು. ಇದೆಲ್ಲ ನಿನಗರ್ಥ ಆಗೋ ವಯಸ್ಸು ನಿಂಗಿನ್ನೂ ಆಗಿಲ್ಲ. ನೀನು ಸುಮ್ಮನಿರೋದಿಲ್ಲ. ಅದಕ್ಕೆ ನೀನು ಮೊದಲು ಊರು ಬಿಟ್ಟು ಹೊರಡು. ಉಳಿದಿದ್ದು ನಾನು ಸರಿ ಮಾಡ್ಕೋತೀನಿ. ಮಂಜೇಶ ಅಪ್ಪನಿಗೆ ಒತ್ತಾಸೆಯಾದ. ಶುಭ ಮೌನವಾಗಿದ್ದು ಕಂಡು ತಕ್ಷಣ ಪಟೇಲ್ರ ತಮ್ಮ ಮಾದೇಶ ಅಣ್ಣನ ಸಮೀಪ ಹೋಗಿ, ಮಾತಾಡೋಕ್ಕೆ ಆ ಹುಡುಗಿಗೆ ಅವಕಾಶ ಕೊಡಿ, ಅವಳು ಮಾತಾಡಿದ ಮೇಲೆ ಜನರ ಅಭಿಪ್ರಾಯದಂತೆ ಮಾಡೋಣ. ಅನೇಕರು ಶುಭಮ್ಮ ಮಾತಾಡಲಿ ಮಾತಾಡಲಿ ಅಂತ ಕೂಗಿದ್ರು. ಶುಭ ಅದನ್ನು ನಿರೀಕ್ಷಿಸಿಯೇ ಇದ್ಲು. ಶುಭ ಪಟೇಲರಿಗೆ ಮೊದಲು ಕೈ ಮುಗಿದ್ಲು. ದೊಡ್ಡಯ್ಯನವರು ಹೇಳ್ತಾ ಇರೋದು ಸರಿಯಾಗೇ ಇದೆ. ಇಲ್ಲೇ ಇರಕ್ಕೆ ಬಂದೋಳಲ್ಲ ನಾನು. ಮೂರು ವರ್ಷ ಬೇಸಾಯ ಮಾಡ್ತೀನಿ ಅಂತ ಬಂದಿದ್ದು. ಈಗಿನ್ನೂ ಒಂದು ವರ್ಷನೂ ಆಗಿಲ್ಲ. ದಯವಿಟ್ಟು ನನಗೆ ಮಾತಾಡೋಕ್ಕೆ ಅವಕಾಶ ಕೊಡಿ, ಎಲ್ಲರೂ ಕೇಳಿಸ್ಕೊಳ್ಳಿ. ಆಮೇಲೆ ಪಂಚಾಯಿತಿ ಏನು ತೀರ್ಮಾನ ಮಾಡಿದ್ರೂ ಅದಕ್ಕೆ ನಾನು ಒಪ್ಕೋತೀನಿ. ಮತ್ತೆ ಎಲ್ಲರ ಕಡೆ ನೋಡಿ ಕೈ ಮುಗಿದಿದ್ಲು ಶುಭ. ಎಲ್ಲರೂ ಮೌನವಾದರು. ಪಟೇಲರಿಗೆ ಅವಳನ್ನು ಮಾತಾಡದಂತೆ ತಡೆಯೋಕ್ಕೆ ಸಾಧ್ಯ ಆಗಲಿಲ್ಲ. ಮಂಜೇಶ ಮಾತಾಡೋ ಮೊದಲೇ ಅವನ ಚಿಕ್ಕಪ್ಪ ಮಾದೇಶ ಅವನನ್ನು ಕೂಡಿಸಿದ್ರು. ಶುಭ ಎಲ್ಲರ ಕಡೆ ನೋಡಿ ನೋಡಿದ್ಲು. ನಾನು ಊರು ಬಿಟ್ಟು ಹೋದರೆ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂದರೆ ಇಗೋ ಇಲ್ಲಿಂದಲೇ ಹೀಗೆ ಹೊರಟು ಹೋಗ್ತೀನಿ. ಅದಲ್ಲದೆ ಸಮಸ್ಯೆಗಳೆಲ್ಲ ಹಾಗೆ ಇರಲಿ, ನೀನು ಹೊರಡು ಅಂದರೆ ನಾನು ಇಲ್ಲಿಂದ ಒಂದು ಇಂಚು ಕದಲಲ್ಲ. ಮೊದಲು ಸಮಸ್ಯೆಗಳನ್ನು ಹೆಸರಿಸೋಣ, ಆಮೇಲೆ ಯಾವುದು ತಕ್ಷಣಕ್ಕೆ ಪರಿಹಾರ ಸಾಧ್ಯನೋ ಅವುಗಳನ್ನು ಕೈಗೆತ್ಕೊಳ್ಳೋಣ. ಅವರವರ ಸಮಸ್ಯೆಗೆ ಪರಿಹಾರ ಅವರವರ ಬಳಿನೇ ಇದೆ. ಅದನ್ನು ಅವ್ರಿಗೆ ಅರ್ಥ ಮಾಡಿಸ್ಬೇಕು ಮತ್ತು ಅವರು ಪರಿಹಾರಕ್ಕೆ ಮನಸ್ಸು ಮಾಡಬೇಕು. ಏನನ್ನಾದರೂ ಪಡ್ಕೋಬೇಕು ಅಂದರೆ ಏನನ್ನಾದರೂ ಸ್ವಲ್ಪ ಕಳ್ಕೊಳ್ಳೇಬೇಕು. ತ್ಯಾಗ ಬಲಿದಾನಗಳಿಲ್ಲದೆ ಯಾವ ಅಭಿವೃದ್ಧಿನೂ ಸಾಧ್ಯ ಇಲ್ಲ. ಎಲ್ಲ ಜನಕ್ಕೂ ಮನುಷ್ಯ ಪ್ರಯತ್ನದಲ್ಲಿ ನಂಬಿಕೆ ಇರಬೇಕು.
ಎಂಥ ಕಷ್ಟ ಬಂದರೂ ಅದನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೂ, ಒಳ್ಳೆಯದು ಏನು ಅಂತ ವಿಚಾರಿಸಿ ಕಂಡುಕೊಂಡು ಸಾಧಿಸಿಕೊಳ್ಳೋದಕ್ಕೂ ನಮ್ಮ ಶಕ್ತಿಯಿಂದ ಸಾಧಿಸಿಕೊಳ್ಳಬಹುದಾದ ಕೆಲಸ ಕೊಂಚವಾದರೂ ಇದ್ದೇ ಇರುತ್ತೆ. ಆ ಕೆಲಸ ಏನು ಅಂತ ಧೈರ್ಯದಿಂದ ವಿವೇಕದಿಂದ ಯತ್ನ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ಜೀವನ ಮಟ್ಟ ಮೇಲಕ್ಕೆ ಹತ್ತಬೇಕು ಅಂದರೆ ಅದಕ್ಕೆ ತಕ್ಕ ಪ್ರಯತ್ನ ಹೃದಯದೊಳಗಿಂದ ಹರಿದು ಚೈತನ್ಯ ಪ್ರವಾಹವಾಗಬೇಕು. ಅದಿಲ್ಲದೆ ಹೊರಗಿನಿಂದ ಯಾರು ಎಷ್ಟೇ ಸಹಾಯ ಮಾಡಿದ್ರೂ ಅದು ಫಲಿಸೋದಿಲ್ಲ. ಅದಕ್ಕೆ ಇದು ಮಾಡಲೇಬೇಕು ಅನ್ನೋ ಛಲ ನಿಮ್ಮ ನಿಮ್ಮ ಮನಸ್ಸಿನಲ್ಲೇ ಉಂಟಾದರೆ ಅಂತಃಸತ್ವ ಹೊರಬಿದ್ದು ಬದುಕು ಅಭಿವೃದ್ಧಿಯತ್ತ ಸಾಗುವುದರಲ್ಲಿ ಸಂಶಯನೇ ಇಲ್ಲ. ಇಲ್ಲಿರೋ ಎಲ್ರಿಗೂ ಒಂದು ಗುರಿ ಇದೆ. ಗುರಿ ಅಂದರೆ ಒಳ್ಳೆಯದರ ಒಂದು ರೂಪ. ಒಳ್ಳೆಯದು ಎಂಬುದರ ರೂಪಗಳು ಕಾರ್ಯಗಳು ಸಾವಿರ ಬಗೆ ಇರುತ್ತೆ. ಮೂರು ಹಳ್ಳಿ ಮುಖ್ಯಸ್ಥರು ಮಾದೇಗೌಡರು. ಅವರ ಮುಖ್ಯ ಸಮಸ್ಯೆ ರೈಲ್ವೆ ನಿಲ್ದಾಣ, ಕುಡಿಯುವ ನೀರು, ವಿದ್ಯುತ್ ಶಕ್ತಿ ಇತ್ಯಾದಿ. ಹಿಂದುಳಿದ ವರ್ಗಕ್ಕೆ ದಾಸಪ್ಪನವರು ಧ್ವನಿಯಾಗಿದ್ದಾರೆ. ಅವರ ಸಮಸ್ಯೆ ನೀರು, ಹಳ್ಳಿಗರಿಗೆ ಉದ್ಯೋಗ, ರಸ್ತೆ. ಹೀಗೆ ಎಲ್ಲ ಹಳ್ಳಿಗರ ಸಮಸ್ಯೆ ಹೆಚ್ಚು ಕಡಿಮೆ ಒಂದೇ. ಶಾಲೆ, ಆಸ್ಪತ್ರೆ, ಸಣ್ಣ ಕೆರೆಗೊಂದು ಸೇತುವೆ, ಶೌಚಾಲಯ ಹೀಗೆ. ಇನ್ನು ನೈಸರ್ಗಿಕ ಸಮಸ್ಯೆ ನೀರಿಲ್ಲದ್ದು, ಬೆಳೆ ನಾಶ. ಮೂಲವಾಗಿ ನಮ್ಮ ಕೈಯಲ್ಲಿ ಸಾಧ್ಯ ಆಗೋದನ್ನು ನಾವು ಪರಿಹಾರ ಮಾಡೋಕ್ಕೆ ಮೊದಲು ಪ್ರಯತ್ನ ಮಾಡೋಣ. ಸಮಸ್ಯೆಗಳನ್ನು ವಿವಾದದ ಸುಳಿಯಲ್ಲಿ ಸಿಲುಕಿಸೋದು ಬೇಡ. ಇಲ್ಲಿ ಯಾವುದೇ ರಾಜಕೀಯ ಇಲ್ಲವೇ ಜಾತಿಯ ಹೆಸರು ಬೇಡ. ನಮ್ಮ ಎಲ್ಲ ಹಳ್ಳಿಗರಿಗೂ ನಿಷ್ಪಕ್ಷಪಾತದಿಂದ ಅನುಕೂಲ ಆಗಬೇಕು. ಅದಕ್ಕೆ ಇಲ್ಲಿನ ಪ್ರತಿ ಸಮಸ್ಯೆ ಪರಿಹಾರಕ್ಕೆ ಆ ವಿಚಾರಗಳು ಗೊತ್ತಿರುವ ನಮ್ಮ ನಡುವಿನ ಜನರೇ, ನಮ್ಮ ಹಳ್ಳಿಗಳಲ್ಲೇ ಬೆಳೆದು ಈಗ ಉತ್ತಮ ಉದ್ಯೋಗದಲ್ಲಿ ಇರೋರು ಇಲ್ಲಿ ಬಂದಿದ್ದಾರೆ. ಅವರು ಮಾತಾಡ್ತಾರೆ. ಆಮೇಲೆ ನಿಮ್ಮ ಅಭಿಪ್ರಾಯಕ್ಕೆ ನಾನು ಬದ್ಧಳಾಗಿರ್ತೀನಿ. ಯಾರು ಯಾವ ವಿಚಾರ ತಿಳಿಸ್ತಾರೆ ಅಂತ ರೇವಣ್ಣನವರು ಎಲ್ರಿಗೂ ಹೇಳ್ತಾರೆ. ತಕ್ಷಣ ರೇವಣ್ಣನವರು ಮೊದಲು ಎಲ್ರಿಗೂ ಕೈ ಮುಗಿದು, ಯಾರು ಉದ್ಯೋಗಕ್ಕಾಗಿ ಊರು ಬಿಟ್ಟು ಹೋಗಬೇಡಿ, ನಾವಿರುವಲ್ಲಿಯೇ ನಮಗಿರುವ ಭೂಮಿಯಲ್ಲಿಯೇ ಸುಸ್ಥಿರ ಉದ್ಯೋಗ ಮಾಡಬಹುದು. ಉದ್ಯೋಗ ಸುಸ್ಥಿರತೆ ಬೇಕೆನ್ನೋರು ಆದಷ್ಟು ಕನಿಷ್ಠ ಸಂಪತ್ತು ಉಪಯೋಗಿಸಿ ಶ್ರಮಸಹಿತ ಸರಳ ಜೀವನ ನಡೆಸಿ. ಅನುಕೂಲವಿದ್ದಷ್ಟು ಯಂತ್ರಗಳ ಮೇಲೆ ಅವಲಂಬಿಸೋಣ. ಅದರಿಂದ ಮುಂದೆ ನಿಮ್ಮ ಮಕ್ಕಳು ಕ್ಷೇಮದಿಂದ ಇರ್ತಾರೆ. ಕೃಷಿಯ ಜೊತೆ ಉಪಕಸುಬಿನಿಂದ ನಿರಂತರ ಆದಾಯ ಸಾಧ್ಯ. ಕೃಷಿ ಇವತ್ತು ಯಾರಿಗೂ ಬೇಡದ ಕಸುಬಾಗಿದೆ. ಅಭಿವೃದ್ಧಿ, ಭೂ ಸುಧಾರಣೆ ಹೆಸರಲ್ಲಿ ದೊರೆತ ಭೂಮಿಯನ್ನು ರೈತರು ಚಿನ್ನದ ಬೆಲೆಗೆ ಮಾರಿಕೊಂಡು ಅನಾಯಾಸ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಹಳ್ಳಿಗಳಲ್ಲಿ ನಾನೊಬ್ಬ ಕೃಷಿಕ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವ ಕೃಷಿಕರೇ ಇಲ್ಲದಂತೆ ಆಗ್ತಾ ಇದ್ದಾರೆ. ಹಚ್ಚ ಹಸುರಾಗಿ ಕಂಗೊಳಿಸ್ತಾ ಇದ್ದ ಹೊಲಗಳು ಕಾಂಕ್ರೀಟ್ ಕಟ್ಟಡಗಳು ಇಲ್ಲವೇ ರಸ್ತೆಗಳಾಗಿ ಬದಲಾಗಿದೆ. ಅನೇಕರು ಲಾಭವಿಲ್ಲ ಅಂತ ಭೂಮಿಯನ್ನು ಬಂಜರು ಬಿಟ್ಟಿದ್ದಾರೆ.
ಕೂಲಿ ಕಾರ್ಮಿಕರ ಕೊರತೆ ಕೃಷಿಯನ್ನು ಬಹಳವಾಗಿ ಕಾಡ್ತಾ ಇದೆ. ಇಂದಿನ ಯುವಜನಾಂಗಕ್ಕೆ ಕೃಷಿಯ ಬಗ್ಗೆ ಮಾಹಿತಿ ಇಲ್ಲ. ಕೃಷಿಕರ ಬಗ್ಗೆ ಸಾಮಾಜಿಕ ಕಳಕಳಿ, ಬದ್ಧತೆ ಮತ್ತು ಗೌರವ ಸಮಾಜದಲ್ಲಿ ಇಲ್ಲದೇ ಇರೋದು ದುರದೃಷ್ಟಕರ. ಕೃಷಿಗಾಗಿ ಬಳಕೆ ಆಗ್ತಾ ಇರೋ ಭೂಮಿ ಕಡಿಮೆ ಆಗ್ತಾ ಇದೆ. ಅಂತರ್ಜಲ ಮಟ್ಟ ಕುಸಿತಾ ಇದೆ. ಕೃಷಿಯಲ್ಲಿ ಸಮಸ್ಯೆಗಳು ನೂರಾರು. ಪರಿಣಾಮ ಕೃಷಿಯ ಬಗ್ಗೆ ತಾತ್ಸಾರ ಭಾವನೆ, ನಿರುತ್ಸಾಹ, ಕೊನೆಗೆ ಆತ್ಮಹತ್ಯೆ. ನಾವು ಬೆಳೆಸಿದ ತುತ್ತು ನಮಗೇ ಸಾಕಾಗದ ಸ್ಥಿತಿಗೆ ನಾವಿಂದು ತಲುಪಿದ್ದೀವಿ. ಇದನ್ನೆಲ್ಲ ಒಂದು ಹಂತಕ್ಕೆ ಸರಿ ಮಾಡಬೇಕು ಅಂದರೆ ಬಸವಳಿದ ದೇಶದ ಕೃಷಿ ಹಸಿರು ಕ್ರಾಂತಿ ಕಾಣಬೇಕು. ಇದು ಆದಷ್ಟು ಬೇಗ ಆದರೆ ದೇಶಕ್ಕೆ ಲಾಭ, ಇಲ್ಲದಿದ್ದರೆ ಗಂಡಾಂತರ ಖಂಡಿತ. ಕೃಷಿಕರು ತಮ್ಮ ಪಾತ್ರವನ್ನು ಉತ್ಪಾದನೆಗೆ ಮಾತ್ರ ಸೀಮಿತಗೊಳಿಸದೆ ಉತ್ಪಾದಿಸಿದ ವಸ್ತುವಿಗೆ ಯೋಗ್ಯ ಮಾರುಕಟ್ಟೆ ಬೆಲೆಯನ್ನು ಗಳಿಸುವವರೆಗೆ ಕೃಷಿಕನ ಪಾತ್ರ ಅತ್ಯಂತ ಮಹತ್ವದ್ದು ಎನ್ನುವುದನ್ನು ಎಲ್ಲ ಕೃಷಿಕರು ಅರಿತುಕೊಳ್ಬೇಕು. ಇದೆಲ್ಲ ಆಗಬೇಕು ಅಂದರೆ ಯುವ ಜನತೆಯನ್ನು ಕೃಷಿಯತ್ತ ಸೆಳೆಯುವ ಕೆಲಸ ಮೊದಲು ಆಗಬೇಕು. ಯುವಜನಾಂಗ ಕೃಷಿಯನ್ನು ಉದ್ಯಮ ಅಂತ ಸ್ವೀಕರಿಸಿ ಮುನ್ನಡೆಸಬೇಕಾಗಿದೆ. ಕೃಷಿಗೆ ಪ್ರೋತ್ಸಾಹ, ಸವಲತ್ತು ದೊರೆಯುವಂತಾಗಬೇಕು. ಕೃಷಿಕರನ್ನು ಸಮಾಜ ನೋಡುವ ದೃಷ್ಟಿ ಬದಲಾಗಬೇಕು. ಸರ್ಕಾರವು ಕೃಷಿಕರಿಗೆ ನೀಡುವ ಸವಲತ್ತು ನೇರ ಅವರ ಮನೆ ಬಾಗಿಲಿಗೆ ತಲುಪುವಂತೆ ಆಗಬೇಕು. ಕೃಷಿ ಭೂಮಿ ಕೃಷಿಗಾಗಿ ಮಾತ್ರ ಬಳಕೆಯಾಗಬೇಕು. ಹೊಸ ಐಡಿಯಾ, ಹೊಸ ತಾಂತ್ರಿಕತೆ ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ಬೆಲೆಗೆ ಕೃಷಿಕನಿಗೆ ದೊರೆತರೆ ಕೃಷಿಯು ತನ್ನ ಗತಿಸಿದ ಸುವರ್ಣ ಯುಗವನ್ನು ಮತ್ತೊಮ್ಮೆ ಕಾಣಕ್ಕೆ ಸಾಧ್ಯ. ಮಾನವ ಪ್ರಯತ್ನದಿಂದ ಪರಿಹರಿಸಬಹುದಾದವುಗಳನ್ನು ನಾವು ಮೊದಲು ಪರಿಹರಿಸೋಣ. ಮೊದಲು ನೀರಿನ ಸಮಸ್ಯೆಯ ಬಗ್ಗೆ ಪಟೇಲ್ರ ತಮ್ಮನವರಾದ ಮಾದೇಶನವರು ಮಾತಾಡ್ತಾರೆ. ರೈಲ್ವೆ ನಿಲ್ದಾಣ ಮತ್ತು ರಸ್ತೆಯ ಬಗೆಗೆ ವಿವರಣೆ ಶ್ರೀ ಶಂಕರಪ್ಪನವರ ಮಗ ಮತ್ತು ಪಟೇಲ್ರ ಮಗ ಕೊಡ್ತಾರೆ. ದೇವಸ್ಥಾನದ ಅಭಿವೃದ್ಧಿ ಮತ್ತು ಆದಾಯದ ಬಗೆಗೆ ಸರ್ಕಾರಿ ಅಧಿಕಾರಿಗಳಾದ ಶ್ರೀ ಪ್ರಭಾಕರ್ ಅವರು ಮತ್ತು ಶ್ರೀ ರಾಮಚಂದ್ರಪ್ಪನವರು ಕೊಡ್ತಾರೆ. ಕುಡಿಯುವ ನೀರು ಮತ್ತು ಕರೆಂಟು ಇದರ ಬಗೆಗೆ ಸರ್ಕಾರದ ಕಡೆಯಿಂದ ಕುಮಾರಿ ಗಾಯತ್ರಿಯವರು ಬಂದಿದ್ದಾರೆ, ಅವರು ಉತ್ತರ ಕೊಡ್ತಾರೆ. ಶಾಲೆ ಮತ್ತು ಆರೋಗ್ಯ ಘಟಕಕ್ಕೆ ವಿವರಣೆ ಶ್ರೀ ಶಂಕರ್ ನಾರಾಯಣರವರು ಕೊಡ್ತಾರೆ. ಇನ್ನು ಕಲ್ಲಹಳ್ಳಿಯ ಶ್ರೀ ದಾಸಪ್ಪನವರು ಅವರ ಜನಗಳಿಗೆ ಉದ್ಯೋಗ ಮತ್ತು ಗುಡಿ ಕೈಗಾರಿಕೆಗೆ ಸಾಲ ಕೊಡಿಸುವ ಜವಾಬ್ದಾರಿ ವಹಿಸಿಕೊಳ್ತಾರೆ. ದಯವಿಟ್ಟು ಎಲ್ಲರೂ ತಾಳ್ಮೆ ವಹಿಸಿ ಮಾತನ್ನು ಕೇಳಿಸಿಕೊಳ್ಳಿ. ಅದೇ ಅಂತಿಮ ಅಲ್ಲ, ನಿಮ್ಮ ಅನುಕೂಲಕ್ಕೆ ಏನು ಮಾಡಬೇಕೋ ಅದನ್ನೇ ಮಾಡ್ತೀವಿ. ಈ ಹಳ್ಳಿಗಳ ಅಭಿವೃದ್ಧಿಗೆ ಅನಿವಾರ್ಯವಾದುದನ್ನೇ ಮಾಡ್ತೀವಿ, ಅದೇ ಅಂತಿಮ.
ರೇವಣ್ಣವರು ಮಾತು ಮುಗಿಸಿದ ತಕ್ಷಣ ಮಾದೇಶ ಅವರು ನಿಂತು ಎಲ್ರಿಗೂ ಕೈ ಮುಗಿದು ಮಾತನ್ನು ಪ್ರಾರಂಭಿಸಿದ್ರು. ಹಳ್ಳಿಗರಲ್ಲಿ ಇಷ್ಟು ಜಾಗೃತಿ ಮೂಡಿರೋದು ತುಂಬ ಸಂತೋಷದ ಸಂಗತಿ. ಸಣ್ಣ ಜಗಳ, ಚರ್ಚೆ, ವಾದ, ತೊಂದರೆ, ತ್ಯಾಗ ಬಲಿದಾನಗಳಿಲ್ಲದೆ ಯಾವುದೂ ಅಭಿವೃದ್ಧಿ ಕೆಲಸಗಳು ನಡೆಯೋದಿಲ್ಲ. ಅದಕ್ಕೆ ಹಿರಿಯರು ತಾಳ್ಮೆ ವಹಿಸಿ ಕಿರಿಯರ ಮಾತನ್ನೂ ಪರಿಗಣಿಸಿ ಮುನ್ನಡಿಬೇಕು. ಕವಿ ಹೇಳಿರುವಂತೆ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವ ಜೊತೆಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳೈಸೆ ಜಗವು ಜನಜೀವನವು ಮಂಕುತಿಮ್ಮ. ಆದ್ದರಿಂದ ಚಿಕ್ಕವರನ್ನು ಉಪೇಕ್ಷಿಸದೆ ಹಳ್ಳಿಯ ಅಭಿವೃದ್ಧಿಯೊಂದನ್ನೇ ಮನಸ್ಸಿನಲ್ಲಿ ಇರಿಸ್ಕೊಂಡು ಒಳ್ಳೆಯದು ಯಾರೇ ಹೇಳಿದ್ರೂ ಪರಿಗಣಿಸಿ ಆ ದಿಕ್ಕಿನಲ್ಲೂ ಯೋಚಿಸೋದು ಉತ್ತಮ. ಒಬ್ಬರು ಊರು ಬಿಡೋದ್ರಿಂದ ಯಾವ ರೀತಿಯ ವ್ಯತ್ಯಾಸನೂ ಆಗೋದಿಲ್ಲ. ಸಮಸ್ಯೆಗೆ ಸ್ಪಂದಿಸುವ ಎಲ್ಲ ಮನೆಗಳ ಮಾತನ್ನು ಕೇಳಬೇಕು ಅಂತ ಪ್ರಾರ್ಥಿಸ್ಕೊಳ್ತೀನಿ. ಕೆರೆಗಳಿಂದಾಗಿ ಜೀವಜಲ ಉಸಿರಾಡ್ತಾ ಇದೆ. ಈಗಾಗಲೇ ದೇವಸ್ಥಾನದ ಕಲ್ಯಾಣಿ ಸರಿ ಮಾಡ್ಸೋಕ್ಕೆ ಸರ್ಕಾರ ಹಣ ಮಂಜೂರು ಮಾಡಿದೆ. ಅದರೊಟ್ಟಿಗೆ ಕೆರೆಗಳ ಹೂಳೆತ್ತುವ ಕಾರ್ಯ ಕೂಡ ನಡೆಯುತ್ತೆ. ಆ ಜವಾಬ್ದಾರಿಯನ್ನು ಪಂಚಾಯಿತಿಗೆ ವಹಿಸಿದ್ದಾರೆ. ಆ ಕೆಲಸ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗತ್ತೆ. ಲಾಭಕ್ಕಾಗಿ ಕೃಷಿ ಅಲ್ಲ, ನೆಮ್ಮದಿಗಾಗಿಯೂ ಕೃಷಿಯೇ. ಆದರೆ ಇವತ್ತು ಜಲಕ್ಷಾಮದಿಂದ ಕೃಷಿ ಕೆಲಸಗಳು ಕುಂಠಿತ ಆಗಿದೆ. ಜಲಕ್ಷಾಮದಿಂದ ಜನ ತೊಂದರೆಗೆ ಸಿಲುಕಿದ್ದಾರೆ. ಕುಡಿಯೋ ನೀರಿಗೆ ಎಲ್ಲೆಡೆ ಹಾಹಾಕಾರ ಶುರುವಾಗಿದೆ. ಸಂಕಷ್ಟದ ಸಮಯದಲ್ಲಿ ಜನರೆಲ್ಲ ನಾಳಿನ ನೀರ ನೆಮ್ಮದಿಗಾಗಿ ಸ್ಮರಣೀಯ ಕೆಲಸವನ್ನು ಮಾಡಬೇಕಾಗಿದೆ. ಮುಂದಿನ ವರ್ಷಗಳಲ್ಲಿ ಮಳೆಯಿಂದ ನಾವು ಸಮೃದ್ಧಿ ಕಾಣಕ್ಕೆ ಮಳೆ ನೀರು ಸಂಗ್ರಹ ಕಾರ್ಯವನ್ನು ವ್ಯಾಪಕವಾಗಿ ಕೈಗೊಳ್ಳಬೇಕಾಗಿದೆ. ಆ ದೇವಸ್ಥಾನದ ಶಾಸನಗಳಲ್ಲಿ ಕೆರೆಯ ನಿರ್ಮಾಣಕ್ಕೆ ರಾಜರಿಂದ ಹಿಡಿದು ಬಡವ ಬಲ್ಲಿದ ಅನ್ನದೇ ಎಲ್ಲರೂ ನಿರ್ಮಿಸೋಕ್ಕೆ ಹಣ ಕೊಟ್ಟಿದ್ದಾರೆ. ಇಂದು ಆ ಅಮೂಲ್ಯ ಜಲನಿಧಿಗಳು ಹೂಳು ಮಣ್ಣು ತುಂಬಿ ಹಾಳಾಗಿದೆ. ಜಲನಿಧಿಗಳನ್ನು ಸುಸ್ಥಿತಿಯಲ್ಲಿಡಲು, ಸ್ವಚ್ಛವಾಗಿಡಲು ಎಲ್ಲರೂ ಮುಂದಾಗಬೇಕಿದೆ. ಬರದಿಂದ ಕಂಗೆಟ್ಟಿರೋ ಜನಸಮುದಾಯಕ್ಕೆ ನೀರಿನ ನೋವು ಅರಿತು ಸ್ಥೈರ್ಯ ತುಂಬಲು ಇದೊಂದೇ ದಾರಿ. ತೀವ್ರ ಬರಗಾಲದಿಂದ ತತ್ತರಿಸ್ತಾ ಇರೋ ಹಳ್ಳಿಗಳಿಗೆ ಕೆರೆ ಒಡ್ಡು, ಕೃಷಿ ಹೊಂಡ ಬದುಕುಗಳನ್ನು ನಿರ್ಮಿಸಲು ನೆರವು ನೀಡುತ್ತೆ. ಮಳೆ ನೀರನ್ನು ಭೂಮಿಗೆ ಇಂಗಿಸುವ, ಹಿಡಿದಿಡೋ ಕಾರ್ಯವನ್ನು ಸಾರ್ವಜನಿಕ ದಾನ ದೇಣಿಗೆಯಿಂದ ಸಮರೋಪಾದಿಯಲ್ಲಿ ನಡೆಸುವ ಅಗತ್ಯ ಇದೆ. ನಮ್ಮ ಕೆಲಸಕ್ಕೆ ಒಂದು ಹೆಜ್ಜೆ ಮುಂದೆ ಇಟ್ಟರೆ ನಿಧಾನಕ್ಕೆ ಸಲಹೆ, ಸಹಾಯ, ಮಾರ್ಗದರ್ಶನ ನೀಡುವ ಒಳ್ಳೆಯ ಮನಸ್ಸುಗಳು ಒಂದಾಗಿ ನಿಮಗೆ ಅವರೆಲ್ಲ ಸಹಾಯಕ್ಕೆ ಬರ್ತಾರೆ.
ಹಳೆಯ ಕೆರೆ ನೀರು ಹರಿತಾ ಇದ್ದ ಕಾಲುವೆಗಳನ್ನು ಸರಿಪಡಿಸಿ ಕೆರೆಗಳಲ್ಲಿ ಮಳೆ ನೀರು ಶೇಖರಣೆ ಅಗತ್ಯ ಕ್ರಮ ಕೈಗೊಳ್ತೀವಿ. ಈ ಗ್ರಾಮಗಳಲ್ಲಿ ಇರೋ ಪ್ರತಿ ವ್ಯಕ್ತಿ ಜಲ ಸಂರಕ್ಷಣೆಯ ಪುಣ್ಯದ ಕೆಲಸದಲ್ಲಿ ಪಾಲ್ಗೊಳ್ಳಬೇಕು. ಪ್ರತಿಯೊಬ್ಬರೂ ಮನಸ್ಸು ಮಾಡಿ ತಮ್ಮ ಕೈಲಾದ ನೆರವನ್ನು ಕೆಲಸವನ್ನು ಮಾಡಿದ್ರೆ ಈ ಗ್ರಾಮಗಳ ನೀರಿನ ಸಮಸ್ಯೆಯನ್ನು ಸ್ವಲ್ಪ ಮಟ್ಟಿಗೆ ಪರಿಹರಿಸಬಹುದು. ಮಳೆ ನೀರ ಸಂರಕ್ಷಣೆಯಿಂದ ಭವಿಷ್ಯದ ನೀರ ನೆಮ್ಮದಿ ಸಾಧ್ಯ ಇದೆ. ಜನಸಾಮಾನ್ಯರ ಬೆಂಬಲ ಇಲ್ಲದೆ ಯಾವ ಕೆಲಸನೂ ಸಾಧ್ಯ ಇಲ್ಲ. ಈಗ ಮೊದಲಾದ್ಯತೆ ಕುಡಿಯುವ ನೀರಿನದು, ಎರಡನೆಯದು ಕೃಷಿಗೆ, ಆಮೇಲೆ ಅಭಿವೃದ್ಧಿಯತ್ತ ಯೋಚನೆ. ನಮ್ಮ ಬದುಕಿಗೆ ಬೇಕಾದ ವ್ಯವಸ್ಥೆಯನ್ನು ನಾವೇ ರೂಪಿಸ್ಕೊಳ್ಬೇಕು. ಕೆರೆ ಕುಂಟೆಗಳ ಪುನರುಜ್ಜೀವನ ಮತ್ತು ನೀರಿಂಗಿಸುವ ಕೆಲಸ, ಗಿಡ ನೆಟ್ಟು ಮರವಾಗುವವರೆಗೆ ಕಾಪಾಡುವ ಕೆಲಸ ಈಗ ಆಗಬೇಕಾಗಿದೆ. ಕೆರೆಗಳು ನೀರೊದಗಿಸುವ ಜಲನಿಧಿಗಳು. ಒಂದು ಕೆರೆ ತುಂಬಿದಾಗ ಸುತ್ತಲಿನ ಬಾವಿ ಕುಂಟೆ ತುಂಬಿ ಅಂತರ್ಜಲ ಸಮೃದ್ಧಿಯಾಗತ್ತೆ. ಅದಕ್ಕಾಗಿ ನೀರಿನ ಹರಿವನ್ನು ತಡೆದು ಭೂಮಿಗೆ ಇಂಗಿಸೋ ಪ್ರಯತ್ನ ಮಾಡಬೇಕು. ಲಭ್ಯ ಇರೋ ನೀರಲ್ಲಿ ಕೃಷಿ ಮಾಡಬೇಕು. ಮಳೆಗಾಲದಲ್ಲಿ ಒಸರಾಗಿ ಹರಿಯುವ ನೀರನ್ನು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಸಂಗ್ರಹಿಸಿ ಭೂಮಿಗೆ ಉಣಬಡಿಸಬೇಕು. ಇದಕ್ಕೆಲ್ಲ ಸರ್ಕಾರದ ಕಡೆ ಮುಖ ಮಾಡೋ ಬದಲು ಅದಕ್ಕೆ ಬೇಕಾದ ವ್ಯವಸ್ಥೆಗೆ ನಾವೇ ಮುಂದಡಿ ಇಡೋಣ. ಅದಕ್ಕೆ ಖಂಡಿತ ಸರ್ಕಾರ ಸಹಾಯ ಮಾಡುತ್ತೆ. ಇಲ್ಲಿರುವ ನೀವೆಲ್ಲ ಮನಸ್ಸು ಮಾಡಿದ್ರೆ ಇದೇನೂ ದೊಡ್ಡ ಕೆಲಸ ಅಲ್ಲ. ನೀರಿಂಗಿಸುವ ಗುಂಡಿಗಳ ಬಗ್ಗೆ, ಮಳೆ ನೀರು ಸಂಗ್ರಹದ ಬಗೆಗೆ ಎಲ್ಲ ಮಾಹಿತಿ ನಾನು ಎಲ್ಲರಿಗೂ ತಿಳಿಸ್ಕೊಡ್ತೀನಿ ಮತ್ತು ಅದಕ್ಕೆ ಬೇಕಾದ ಸಹಾಯ ಪಂಚಾಯಿತಿಯವರ ಕಡೆಯಿಂದ ನಿಮಗೆ ಬರುವಂತೆ ನೋಡ್ಕೋತೀನಿ. ಈ ಕೆಲಸಗಳಿಗೆ ಮೊಟ್ಟ ಮೊದಲ ಹೆಜ್ಜೆಯಾಗಿ ಕುಡಿಯುವ ನೀರಿನ ಘಟಕವನ್ನು ದೊಡ್ಡ ಕೆರೆ ಸಮೀಪ ಮಾಡಿ ಅದನ್ನು ಎಲ್ಲ ಹಳ್ಳಿಗರಿಗೂ ದೊರಕುವಂತೆ ಮಾಡ್ತೀನಿ. ಇದಕ್ಕೆ ನಿಮ್ಮಿಂದ ನಾನು ಕೇಳುವ ಕಾಲಾವಕಾಶ ಆರು ತಿಂಗಳು. ನಾನು ಇನ್ನು ಮುಂದೆ ಇದೇ ಹಳ್ಳೀಲಿ ಇರ್ತೀನಿ. ನನ್ನಿಂದ ಯಾರಿಗೆ ಯಾವುದೇ ಮಾಹಿತಿ ಇಲ್ಲವೇ ಸಹಾಯ ಮಾಡೋಕ್ಕೆ ನಾನು ಈ ಪಂಚಾಯಿತಿ ಎದುರು ಒಪ್ಕೋತಾ ಇದ್ದೀನಿ. ನಾನು ನನ್ನ ಅಣ್ಣನವರಿಗೆ ಬೆಂಬಲವಾಗಿ ಈ ನಿರ್ಧಾರ ಮಾಡಿದ್ದೀನಿ ಮತ್ತು ಇಲ್ಲೇ ಇರ್ತೀನಿ ಅಂತ ಮಾದೇಶ ಅವರು ಎಲ್ಲರಿಗೂ ಕೈ ಮುಗಿದು ಕುಳಿತರು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.